ಲೆಂತ್ ಅಲ್ವಣ್ಣ? ಸರಿಯಾಗಿ ಕಾಣದೆ.
ಕಾಲ್ ಕಂಬ.
ಇನ್ನು ನಾಲ್ಕಲ್ಲ ಅಣ್ಣ ಇದು?
ಇದು ನಾಲ್ಕಲ್ಲು, ಇದು ಆರಲ್ಲಿ ಒಂದಲ್ಲಿ ಕೆಡಗದೆ, ಅದಿನ್ನ ಅಲ್ಲಾಗಿಲ್ಲ.
ಹಾಂ, ಅದೇ ಅಣ್ಣ ನಾವು. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಕರಿಗೌಡ ಅಂತ.
ಯಾವ ಊರಣ್ಣ?
ನಾವಿಲ್ಲಿ ಗೊಲ್ಲರದೊಡ್ಡಿ, ರಾಮನಗರ ತಾಲೂಕು, ಬೆಂಗಳೂರು ಪಂಚಾಯತ್.
ಗೊಲ್ರು ದೊಡ್ಡಿ. ಅಮ್ಮ ಕಣ, ನೀವು ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ನಾವು ಸಣ್ಣ ಹುಡುಗರಿಂದ, ನಮ್ಮ ಅಪ್ಪರ ಕಾಲದಿಂದ, ಮುಂದಿನ ಕಾಲದಿಂದ ಬರ್ತಾಯಿದ್ದೀವಿ.
ಅಂದರೆ ಅಣ್ಣ ಕೆಂಗಲ್ ಜಾತ್ರೆಗೆ ಈ ಬಾರಿ ಹಸಗಳು ಜನಗಳು ಹೆಂಗೆ ಸೇರವಣ್ಣ?
ಒಳ್ಳೊಳ್ಳೆ ಪದಾರ್ಥ ಮಾಲ್ಗಳು ಬಂದವೆ ಸರಿ.
ಹಾಂ,
ವರ್ಷ ವರ್ಷಕ್ಕೆ ವ್ಯಾಪಾರನೂ ಸಾಧಾರಣ ನಡೀತಾ ಇದೆ, ಪರವಾಗಿಲ್ಲ.
ಜನ ಸೇರೋರಣ್ಣ?
ಜನ ಚೆನ್ನಾಗಿ ಸೇರೋರು ಜನ ವರ್ಷ ವರ್ಷಕ್ಕಿಂತ ಈ ಸಾರಿ ಜಾಸ್ತಿ.
ಜನ ಸೇರೋದೆ ಹೋಸತಿಗಿಂತ ಇದು ಜಾಸ್ತಿ ಜನ, ಕರಗಳು ಜಾಸ್ತಿ ಸೇರವೆ ಅಣ್ಣ.
ಕರ ಎತ್ತುಗಳು ಬೀಜೋರಿ ಸಣ್ಣ ರಾಸಿಂದ ದೊಡ್ಡ ರಾಸುವರೆಗೂ ಸೇರೋದು.
ಹ್ಞೂ ಓಕೆ ಅಣ್ಣ. ಅಣ್ಣ ಬೆಲೆ ಅಣ್ಣ ವ್ಯಾಪಾರ ಹೆಂಗಾಯ್ತದಣ್ಣ?
ಸ್ವಾಮಿ, ಇವತ್ತು ಒಂದೂವರೆ ಸಾವಿರದಿಂದ ಹದಿನೈದು ಲಕ್ಷ ಹದಿನಾರು ಲಕ್ಷ ಗಂಟೆ ಮಾಡ್ತಾರೆ ಜನ.
ಮಾಡ್ತಾವ್ರಣ್ಣ.
ಹಾಂ,
ಓಕೆ ಅಣ್ಣ, ನೀವು ಜಾತ್ರೆಗೆ ಏನು ಹಾಕೊ ಬಂದಿರ್ತಣ್ಣ ಈ ಬಾರಿ?
ಇವು ನಾವು ಓರಿ ಹಾಕೊಂಡಿದ್ದೀವಿ ಎರಡು.
ಅಣ್ಣ ನೀವು ಓರಿನ ಅಣ್ಣ ಕ್ರಾ ಓರಿಗೆ ಸಾಕೋದಣ್ಣ ಬೀಜದೋರಿಗಳು?
ಹ್ಞೂ, ಬೀಜೋರಿಗೆ.
ಬೀಜದೋರಿ ನೀವು. ಓಕೆ ಅಣ್ಣ, ಇದು ಅಣ್ಣ ಎಷ್ಟು ತಿಂಗಳು ಕರ ಅಣ್ಣ?
ಇದು ಅಲ್ಲಿಗೆ ಹದಿನಾರು ತಿಂಗಳ ಕರ.
ಹದಿನಾರು ತಿಂಗಳ ಕರ. ಇನ್ನೂ ಅಲ್ಲಾಗಿಲ್ವಣ್ಣ?
ಇನ್ನೂ ಇಲ್ಲ ಅದು.
ತೋರಿಸ್ತೀರಣ್ಣ ಒಂದ್ಸಲ?
ಒಂದಿದೆ, ಈಗ ರೇವಣ್ಣರ ಹತ್ರ ಒಂದಿದೆ, ನನ್ನ ಹತ್ರನೇ ಮನೇಲಿ ಒಂದಿದೆ.
ಯಾವುದು ಇದು ಓರಿ ನಮ್ಮ ಇವರು ದಾಸಹಳ್ಳಿ ಯಜ್ಜಪ್ಪ.
ಹಾಂ, ಹಳೇದಾ?
ಹಾಂ, ಹಳೇದು ಅದರಲ್ಲಿ.
ಡಾಲಿ ಓರಿ, ಡಾಲಿ ಡಾಲಿ.
ಹಾಂ ಹಾಂ ಹಾಂ.
ಡಾಲಿ ಮಗನ ಇದು. ನಮಸ್ಕಾರ ಅಣ್ಣ.
ನಮಸ್ತೆ ಹೇಳಿ.
ಅಣ್ಣ ನಿಮ್ಮ ಹೆಸರಣ್ಣ?
ಲೋಕೇಶ್ ಅಂತ, ಅಂದಿಗುಟ್ಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಡಿಸ್ಟಿಕ್.
ಯಾವ ಊರಣ್ಣ? ಯಾವ ತಾಲೂಕು? ಕೆಂಗಲ್ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾನು ಇದೇ ವರ್ಷ ಫಸ್ಟ್ ಬಂದಿರೋದು.
ಇದೇ ಮೊದಲನೇ ವರ್ಷ.
ನಾನು ಇದೇ ವರ್ಷ ಮೊದಲನೇ ವರ್ಷ ಬಂದಿರೋದು.
ಅಣ್ಣ ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ ನೀವು?
ನಾವು ಸಿದ್ಧಗಂಗೆ ಮತ್ತು ಮಾಗಡಿ.
ಅಣ್ಣ ಆ ಜಾತ್ರೆಗಳಿಗೂ ಈ ಜಾತ್ರೆಗೆ ಏನು ಅಣ್ಣ ಅನಿಸ್ತದೆ ನಿಮ್ಗೆ ವ್ಯತ್ಯಾಸ?
ನಾವು ಪ್ರತಿ ಎಲ್ಲ ಕರ್ನಾಟಕದಲ್ಲಿ ನಡೆಯೋ ಎಲ್ಲ ಜಾತ್ರೆಗೂ ಹೋಗ್ಬಿಟ್ಟು ಬರ್ತೀನಿ ನೋಡೋಕ್ಕೆ. ಬಟ್ ಈ ಇದಕ್ಕೆ ನಾವು ಓರಿ ಹಾಕೊಂಬಂದಿರೋದು ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ.
ಜನ ಚೆನ್ನಾಗಿ ಸೇರವಣ್ಣ ಇಲ್ಲಿ?
ನಾನು ಜಾತ್ರೆ ಒಳಗಡೆ ಹೋಗಿಲ್ಲ ಇನ್ನು, ಯಾಕೆಂದರೆ ನಾನು ನಿನ್ನೆ ಸಂಜೆ ಆರು ಗಂಟೆಗೆ ಬಂದಿದ್ದೀನಿ.
ಅಣ್ಣ
ನಮ್ಮ ಹುಡುಗರು ಬರ್ತಾನೆ, ಹೋಗ್ಬಿಟ್ಟು ಬರ್ತೀನಿ.
ಹೊಡ್ಕೊಬತ್ತೀರ ಅಣ್ಣ. ಇದ್ರ ಮಗ ಬಂದೈತೆ ಅಣ್ಣ, ನೋಡಿದಿರಣ್ಣ ಕರ?
ಇಲ್ಲ ಇಲ್ಲ, ಈಗ ಇನ್ನೂ ಬಂದಿಲ್ಲ. ಅದು ಮೆರವಣಿಗೆ ಬರುತ್ತಂತ ಈಗ ಹನ್ನೊಂದು ಗಂಟೆಗೆ. ರೇವಣ್ಣರ ಮೆರವಣಿಗೆಗೆ ಹೇಳವ್ರೆ, ಇನ್ನೂ ಬಂದಿಲ್ಲ, ಇನ್ನೇನು ಬರ್ಬೋದು ನೋಡೋಣ.
ರೇ ಒಳ್ಳೆ ಕರಗಳು ಬಿದ್ದಾವಣ್ಣ ಈ ಊರಿಗೆ ಹಂಗಾರೆ.
ಹಾಂ, ಇದರಲ್ಲಿ ಹುಳಿ ಚಿಕ್ಕಣ್ಣರ ಹತ್ರ ಒಂದಿದೆ, ಈಗ ರೇವಣ್ಣರ ಹತ್ರ ಒಂದಿದೆ, ನನ್ನ ಹತ್ರನೇ ಮನೇಲಿ ಒಂದಿದೆ.
ಓಕೆ ಅಣ್ಣ. ಇದು ಅಣ್ಣ ಎಲ್ಲಿ ತಂದಿದ್ದಣ್ಣ ನೀವು ಈ ಊರಿನ?
ನಾವು ಗೊಲ್ರಪಾಳ್ಯ ಮಂಜಣ್ಣ
ಗೊಲ್ರಪಾಳ್ಯ. ಅವರು ಅಣ್ಣ ಎಲ್ಲಿ ತಂದಿದ್ದಂತೆ?
ಮನೇಲಿ ಹುಟ್ಟಿದ್ದು.
ಅವ್ರ ಮನೆ ಹುಟ್ಟಿದ್ದು ಯಾವ ಊರಿಗೆ ಅಂತ ಗೊತ್ತಿಲ್ಲ ಅಣ್ಣ.
ಇದು ಮೂಲ ಬಂದ್ಬಿಟ್ಟು ನಾಗರಾಜಪ್ಪ ಅಂತ ಅಜ್ಜನಹಳ್ಳಿಯವರು ತೀರೋಗ್ಬಿಟ್ರು.
ಅಣ್ಣ
ಅವರು ಮನೆ ಕರಿಗೆ ಕೊಡಿಸಿದೆ ಇರ್ಪಾಪುರದ ಮರಿಯಪ್ಪವ್ರಿಗೆ. ಆ ಊರಿನ ಮಂಜಣ್ಣ ಇಟ್ಕೊಂಬಂದಿದ್ದ, ಮಂಜಣ್ಣ ಆ ಊರಿಗೆ ಹುಟ್ಟಿದ್ದಿದ್ದು.
ಅಣ್ಣ ಇವಾಗ ಚೆನ್ನಾಗಿ ಕಟ್ತಾದ ಅಣ್ಣ.
ಹಾಂ, ಈ ಕಡೆಯಲ್ಲಿ.
ಎಷ್ಟೆಲ್ಲ ಐತಣ್ಣ ಈಗ? ಕಡೆಯಲ್ಲೂ ಅಣ್ಣ.
ಹಾಂ,
ಮೇವೆಲ್ಲ ಹೆಂಗಣ್ಣ ಇದು?
ಮಾಮೂಲಿ ತಿಂಡಿ ಕೊಡ್ತೀವಪ್ಪ ನಾವೇನು ಹಂಗೆ ಹಿಂಗೆ ಅಂತೇನಿಲ್ಲ. ಉಳ್ಳಿ, ಜೋಳದ ನುಚ್ಚು, ಗೋಧಿ, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಹಿಂಡಿ.
ಹಸಿ ಮೇಲೆ ಹೆಂಗೈತೆ ಅಣ್ಣ?
ಹಸಿನ ಮೇಲೆ ಚೆನ್ನಾಗಿದೆ, ಚೆನ್ನಾಗಿ.
ಕಟ್ತದಣ್ಣ ಚೆನ್ನಾಗಿ ಇವಾಗೂ. ಅಂದರೆ ನಿಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ ಇದು?
ನಾನೀಗ ಎರಡನೇ ವರ್ಷ ತುಂಬ್ತಿದ್ದು, ಎರಡು ವರ್ಷ ತುಂಬಿದ್ದು.
ನಿಮ್ಮ ಮನೆಗೆ ಬಂದು ಎರಡು ವರ್ಷ ಆಯಿತು. ಕರುಗಳು ನಿಮ್ಮ ಸುತ್ತಲ ಬೀಳ್ತಾವಣ್ಣ ಈಗ?
ಈಗ ಎರಡು ಮೂರನೇ ವರ್ಷ, ಎರಡನೇ ವರ್ಷ ಅಲ್ಲ, ಮೂರು ವರ್ಷ ಆಯಿತು.
ಮೂರು ವರ್ಷ. ಹಾಂ, ಒಳ್ಳೆ ಕರ ಬಿದ್ದಾವೆ.
ಒಳ್ಳೊಳ್ಳೆ ಕರ ಬಿದ್ದವು
ಎಂಥ ಕರುಗಳು ಬಿದ್ದಾವಣ್ಣ ಜಾಸ್ತಿ?
ಎಲ್ಲ. ಓರಿನೇ ಜಾಸ್ತಿ, ಓರ್ಗರುಗಳ ಕಡ್ಸ್ಕರುಗಳು ಎಲ್ಲ ಚೆನ್ನಾಗಿ ಬಿದ್ದವೆ.
ಅಣ್ಣ ಬೀಜಕ್ಕಾಗೋವಂಥವ ಇಲ್ಲ ಎತ್ತುಗಳ್ಗ?
ಈಗ ಬಿತ್ತನೆಗಾಗೋವಂತೆ ಹುಳ್ಳಿ ಚಿಕ್ಕಣ್ಣನ ಮನೇಲಿ ಒಂದೈತೆ, ರೇವಣ್ಣನ ಹತ್ರ ನಾನೇ ತಗೊಂಬಂದು ಎರಡು ಸರಿ ಹಿಡ್ಕೊಂಬಂದು ಕೊಟ್ಟಿದ್ದೀನಿ ಅದು. ಅದೊಂದು ಕರ ಇದೆ. ಆಮೇಲೆ ನನ್ನ ಮನೇಲೂ ಕರ ಅವೆ. ಆಮೇಲೆ ನಮ್ಮ ಮನೇಲಿ ಇವತ್ತೊಂದು ಕರ ಕಡ್ಸ್ ಕರ ನಾವು ಲಕ್ಷದ ಎರಡೂವರೆ ಸಾವಿರ ಕೊಟ್ಟವ್ರೆ ಮೋಟ್ಕನಹಳ್ಳಿದು, ಅದು ಒಂದು ಕರ ಐತೆ.
ಅಣ್ಣ
ಎಲ್ಲ ಒಳ್ಳೊಳ್ಳೆ ಕರ.
ಇದಕ್ಕೆ ಹೆಸ್ರಿಕ್ಕಿದ್ದೀರಣ್ಣ?
ಏನು ಹೆಸರೇ ಇಟ್ಟಿಲ್ಲಪ್ಪ ನಾನು, ಹೆಸ್ರು ಇಕ್ಕಲ್ಲ ನಾನು.
ಹೆಸ್ರೇನು ಇಟ್ಟಿಲ್ಲ. ಅನ್ ಓ
ನಮ್ಮ ದಂದಿಗುಟ್ಟೆ ಅನ್ನೋದೊಂದು ಅಡ್ಡ ಹೆಸರು ಇದೆಯಲ್ಲ, ಅದೇ ಬ್ರ್ಯಾಂಡು.
ಐತೆ.
ಹ್ಞೂ
ಹೆಂಗಣ್ಣ ಇದು ಇರೋದ್ರಲ್ಲಿ ಇವಾಗ ಚೆನ್ನಾಗೈತಣ್ಣ ಜೊತೆ ಮೇಲೆ?
ಜಾತಿ ಮೇಲೆ ಚೆನ್ನಾಗೈತೆ.
ಕಪ್ಪು ಇದೆ ಅಣ್ಣ ಇದು, ಕಪ್ಪುದೆ
ಇಲ್ಲ ಕಪ್ಪು ಅಂತ ಏನು ಕಾಣಿಸಲ್ಲ ಅದು.
ಕಪ್ಪು
ಬೀಜ ಹೊಡೆದಿಲ್ಲ ಅಂದ್ಬಿಟ್ಟು ಅಂದ್ಬಿಟ್ರೆ ಅದು ಕರೆಕ್ಟ್.
ಅಣ್ಣ.
ಬೀಜದೋರಿಗೆ ಬೀಜದೋರಿ ಕಲರ್ ಪರ್ಫೆಕ್ಟ್ ಇದೆ ಅದು.
ಪರ್ಫೆಕ್ಟ್ ಆಗೈತೆ ಅಣ್ಣ.
ಬೀಜದೋರಿ ಮೊದಲೆಲ್ಲ ಇದೇ ಕಲರೇ ಕಟ್ತಾ ಇದ್ದಿದ್ದು, ಇವಾಗೆಲ್ಲ ಬಿಳಿದು ಅದು ಇದು ಅಂತಾರೆ.
ಹೌದು, ಎಲ್ಲ ಕಟ್ತಾರೆ ಈಗ
ಮಾಮೂಲಿ ಹಿಂದೆ ಕಟ್ತಾ ಇದ್ದಿದ್ದೆ ರೂಪಾಯಿ ಕಲರ್ ಬೀಜನವರಿನೇ ಕಟ್ತಾ ಇದ್ದಿದ್ದು ಜನ.
ಅಣ್ಣ. ಅದು ಮೂಗ್ದಾರ ಹಿಂದಕ್ಕೆ ಎಳ್ಕೊಂಡಿರೋದ ಅಣ್ಣ ಅದು?
ಅದು ಕರಿನಲ್ಲಿಂದ ಕಂಬಕ್ಕೆ ಚುಚ್ಬಿಟ್ಟವ್ರೆ, ಅದು ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಅದನ್ನೇನು ಮಾಡೋಕ್ಕಾಗಲ್ಲ.
ಹಾಂ ಅಣ್ಣ. ನೋವಾಗಲ್ವ ಅಣ್ಣ ಅದಕ್ಕೆ ನೀವು?
ನೋವು ಆಗದೆ ಇರುತ್ತದ, ನೋವು ಸಿಕ್ಕಾಪಟ್ಟೆ ನೋವಾಗುತ್ತೆ.
ಹಾಂ,
ಆ ಮೂಗ್ದಾರ ತೆಗೆದುಬಿಟ್ರೆ ಅದನ್ನ ಹಿಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಹಂಗೆ ಬಿಟ್ಟಿದ್ದೀವಿ ಅದನ್ನು.
ಆಗಲ್ಲ ಅಣ್ಣ. ನಿಂದು ಅದಕ್ಕೆ ಇವಾಗ ಮೂಗ್ದಾರ ಜಾಸ್ತಿ ಎಳ್ದಾಡ್ಬಾರ್ದು.
ಮೂಗ್ದಾರ ಎಳ್ದಾಡ್ಬಾರ್ದು. ನಾವು ಮಕಾಡದಲ್ಲೇ ಯೂಸ್ ಮಾಡ್ತಿದ್ದೀವಿ ಮನೆ ಹತ್ರ, ಇಲ್ಲಿ ಜಾತ್ರೆಗೆ ಬಂದೈತಲ್ವ ಅಲ್ಲಿ ಬಗ್ಗಲ್ಲ ಅದು, ಅದಕ್ಕೋಸ್ಕರ.
ಹ್ಞೂ ಹಾಂ ಅಣ್ಣ. ಬಗ್ಗಲ್ಲ ಅಣ್ಣ ಗಾಬ್ರಿಗೆ. ಕಾಲೆಲ್ಲ ಕರೆಕ್ಟಾಗಿ ಇಕ್ತದ ಅಣ್ಣ?
ಹಾಂ, ಜಲ ಚೆನ್ನಾಗಿ ನಡೀತದಪ್ಪ.
ಅಡ್ಡ ಸರಿ ಮಾಡಿರಿ.
ಇಲ್ಲ ಸು ನಿಂತ್ಕೊಳ್ಳೋ ಸ್ಟೈಲ್ ಹಂಗೆ ಒಂದೊಂದು ಸರಿ ಅದು.
ಹಾಂ ಹಾಂ ಅಣ್ಣ.
ಐ
ಹಾಂ, ಚೆನ್ನಾಗೈತೆ ಅಣ್ಣ ಎಲ್ಲ.
ಹಾಂ,
ಇದು ಅಣ್ಣ?
ಅದು ಬಂದ್ಬಿಟ್ಟು ಇದು ಇವ್ರ ಹತ್ರ ಇದೆ, ಅಂಕಪ್ಪನ ಹತ್ರ ಇಟ್ಕೊಂಡಿದ್ದೆ, ಮಾಗಡಿ ಅಂಕಪ್ಪ ಅಂದ್ಬಿಟ್ಟು ಅವ್ರ ತಾವು ಇಟ್ಕೊಂಡಿದ್ದಿದ್ದು ಕರ ಇದು.
ಹಾಂ ಅಣ್ಣ. ಎಷ್ಟೇ ಜನ ಇದಕ್ಕೀಗ?
ಇದಕ್ಕೀಗ ಒಂದು ಎರಡೂವರೆ ವರ್ಷ ಆಗಿರ್ಬೋದು ಅಂದ್ಕೊಂಡಿದ್ದೀನಿ, ಎರಡು ವರ್ಷ ಎರಡೂವರೆ ವರ್ಷ ಆಗಿರ್ಬೋದು.
ಅಲ್ಲಾಗದ ಅಣ್ಣ?
ಅಲ್ಲೂ ಇನ್ನೂ ಬಿದ್ದಿಲ್ಲ ಅಲ್ಲಿ ಇನ್ನೂ.
ಅಲ್ಲಿ ಬಿದ್ದಿಲ್ಲ.
ಹಾಂ ಹಾಂ,
ಅಂದರೆ ಅಣ್ಣ ಇದು ವ್ಯಾಪಾರಕ್ಕೆ ಹಣ ಬಂದರೆ ಕೊಡ್ತೀರಣ್ಣ?
ಎಲ್ಲ ಕೊಡ್ತೀನಿ ನಾನು. ಇಲ್ಲಿರೋ ಇನ್ನೂ ಮನೆ ಒಳಗಡೆ ಓರಿಗಳು ಅವನ್ನ ನಾವು, ಇನ್ನೂ ಒಂದು ಓರಿ ಒಂದು ಕರ, ಇನ್ನೊಂದು ಜೊತೆ ಕರ, ಒಂದು ಏಳು ನಾಟಿ ಹಸ, ಒಂದು ಎರಡು ಎಮ್ಮೆ.
ಹಾಂ ಅಣ್ಣ. ಎಲ್ಲವೇ. ಇವಾಗ ಏನು ಹಾಕೊಂಬಂದಿದೆ ಜಾತ್ರೆಗೆ ಅಣ್ಣ?
ಜಾತ್ರೆಗೆ ಈಗ ಒಂದು ಹಳೆ ಓರಿ, ಒಂದು ಕಡೆಯಲ್ಲಿಂದ ಒಂದು ಓರಿ, ಇದೊಂದು ಎಲ್ಲ ಕರ, ಅದೊಂದು ಹಸಿನ ಕರ ಹಿಡ್ಕೊಂಬಂದಿದ್ದೀನಿ.
ಹಾಂ, ಅದು ಅಣ್ಣ ಅಲ್ಲಿ ಅಲ್ಲಿ ಹಾಲಲ್ಲ ಇನ್ನು ಕುಡಿಯೋಕರ ಅದು.
ಅಲ್ಲಿ ಇನ್ನೂ ಅಲ್ಲ, ಅದು ಕುಡಿಯೋ ಕರನೇ ಮನೆ ಹಸಿನ ಕರನೇ ಹಿಡ್ಕೊಂಬಂದು.
ಅಂದರೆ ಅಣ್ಣ ಅದು ಬೀಜಕ್ಕೆ ಬರ್ತೈತೆ ಅಣ್ಣ, ಏನಕ್ಕೆ ಬರ್ತದೆ ಅಣ್ಣ ಅದು?
ಇಲ್ಲ, ಕುಡಿದ ಕರ ಅದು.
ಊಟಕ್ಕೆ ಅಣ್ಣ.
ಹಾಂ, ಬಿತ್ತನೆಗೆ ಯಾವ ಬಿಟ್ಟರು ಎಲ್ಲ ಬಿತ್ತನೆಗೆ ಬರ್ತವೆ.
ಅಣ್ಣ
ಬಿತ್ತನೆ ಓರಿ ಅಂತ ಎಲ್ಲ ಹೇಳ್ಕೊಳಕ್ಕಾಗಲ್ಲ ನಾವು.
ಅಂದ್ರೆ ಎಲ್ಲ ಹೇಳೋಕ್ಕಾಗಲ್ಲ.
ಹಾಂ,
ಏನು ಬೆಲೆ ವ್ಯಾಪಾರ ಹೇಳ್ತೀರಣ್ಣ ಅದು ಆರಲ್ಲೂರಿ?
ನಾನು ಎರಡು ಲಕ್ಷ ಹೇಳ್ತಾ ಇದ್ದೀನಪ್ಪ.
ಎರಡು ಲಕ್ಷ ಹೇಳ್ತಾ ಇದ್ದೀರಣ್ಣ.
ಹಾಂ ಹಾಂ, ಈಗ ತುಮಕೂರು ಹತ್ರ ಎರಡು ಮುತ್ಸಂದ್ರ ನಾರಾಯಣಪ್ಪರ್ಗೊಂದು ಕೊಟ್ಟಿದ್ದೀನಿ ಓರಿ.
ಅಂದರೆ ಕರ ಬೀಳ್ತಾವ ಹಂಗೆ, ಅದಕ್ಕೆ ಹೇಳ್ತೀರಣ್ಣ. ಒಳ್ಳೆ ಕರ ಬಿದ್ದಾವೆ ಅಣ್ಣ.
ಇಲ್ಲೇ ಈಗ ನನ್ನ ಕಣ್ಣೆದುರುಗಡೆ ನಾಲ್ಕೈದು ಕರವೆ, ಬಿತ್ತನೆಗೆ ಆಗಿರವೆ ನಾಲ್ಕೈದು ಕರವೆ.
ಎಲ್ಲ ಬೀಜಕ್ಕಾಗಿರೋವು ಅವೇ ಅಣ್ಣ. ಬಿಡ್ತಾವೆಲ್ಲ ಬಿತ್ತನೆಗೆ ಆಗಲ್ಲ ಅಣ್ಣ.
ಈಗ ಮಾವಿನಕೆರೆ ಕುಮಾರಣ್ಣಂಗೊಂದು ಕೊಟ್ಟಿದ್ದೀನಿ, ಮುತ್ಸಂದ್ರ ನಾರಾಯಣಪ್ಪವ್ರಿಗೊಂದು ಕೊಟ್ಟಿದ್ದೀನಿ, ತುಮಕೂರಲ್ಲಿ ಮೈಸೂರಲ್ಲಿ ಮಾವಿನಕೆರೆ ಕುಮಾರಣ್ಣಂಗೊಂದು ಕೊಟ್ಟಿದ್ದೀನಿ, ಇಲ್ಲಿ ಅಣ್ಣಾಪುರ ರೇವಣ್ಣಂಗೊಂದು ಕೊ ಬಂದೈತೆ, ಹುಳಿ ಚಿಕ್ಕಣ್ಣಂಗೊಂದು ಬಂದೈತೆ. ಎಲ್ಲ ಬೇಜಾನ್ ಕರ ಅದ್ರವು.
ಹಂದಿಗುಡಿ ಲೋಕ್ ಅಂದೇ ಫೇಮಸ್ಸು.
ಹಾಂ, ಏನಿಲ್ಲ, ನಮ್ಮ ತಾತಂದು ಹೆಸರು ಹಂದಿಗುಟ್ಟೆ ಅಂದರೆ ಅವರೇ ಅವರೇ ಫೇಮಸ್ಸು.
ಏನು ಎಬ್ಬಿ ತಾತ ಅವ್ರದ್ದು ಅವ್ರ ಹೆಸರು ಅಣ್ಣ. ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಮೂರು ಲಕ್ಷ ಹೇಳ್ತಾ ಇದ್ದೀನಿ ಅಣ್ಣ.
ಮೂರು ಹೇಳ್ತೀರಣ್ಣ.
ಹಾಂ,
ಅಂದ್ರೆ ಅಣ್ಣ ಇದು ಈಗ ಏನಕ್ಕೆ ಆಯ್ತದಣ್ಣ? ಕ್ರಾಸಿಂಗ್ ಬತ್ತೈತಣ್ಣ ಇದು?
ಇದು ಹಾಂ ಬಿತ್ತನೆಗೆ ಆಗ್ತದೆ, ಬಿತ್ತನೆಗೆ ಅಂತಲೇ ಸಾಕಿದ್ದೀನಿ.
ಬಿತ್ತನೆಗೆ ಆಯ್ತದಣ್ಣ. ಹಾಂ,
ಇನ್ನೂ ಕಲರ್ ಇನ್ನೂ ಬರ್ತದೆ, ಮಾಮೂಲಿ ಹಣೆ ಮೇಲೆ ಏನೈತೆ ಆ ಕಲರ್ ಬರ್ತದೆ.
ಅದೇನು ಹೇಳ್ತೀರಣ್ಣ ಕರ?
ಅದು ನಾನು ಅರವತ್ತೈದು ಸಾವಿರ ಹೇಳ್ತೀನಮ್ಮ.
ಹೌದಾ? ಹೊಸ ಕರ ಬರೀ ಕರನ ಅಣ್ಣ?
ಕರ ಒಂದೇ, ಹಸ ಹೊಡ್ಕೊಂಬಂದಿಲ್ಲ, ಮನೇಲಿ ಐತೆ.
ಕರ ಒಂದೇ ಅಣ್ಣ. ಏನೇನು ಮೇವು ಹಾಕ ಬಂದಿದ್ದೀರಣ್ಣ ಇವಾಗ ನೀವು?
ಮಾಮೂಲಿ ನೆಲ್ಲುಲ್ ಒಂದೊರೆ, ರಾಗಿ ಹುಲ್ಲು ಒಂದೊರೆ ಹಾಕೊಂಬಂದಿದ್ದೀನಿ.
ಎಷ್ಟು ದಿವಸ ಸಾಕಾಗುತ್ತೆ ಅಣ್ಣ ನಿಮ್ಗೀಗ?
ಎರಡು ದಿನ ಬರ್ತದೆ, ಇನ್ನೂ ಎರಡು ದಿನ ಬರುತ್ತೆ, ಶನಿವಾರದವರೆಗೂ ಆಗುತ್ತೆ.
ಸಾಕ ಬರುತ್ತೆ ಅಣ್ಣ. ಅಡಿಸ್ ಈ ಕಮಿಟಿಗೆ ಹಾಕಿದ್ದೀರಣ್ಣ?
ಕಮಿಟಿಗೆ ಅಂತಲೇ ಬಂದಿರೋದು ನಾನು, ಕಮಿಟಿ ನೋಡ್ಕೊಂಡು ಹೋಗೋಣ.
ಕಮಿಟಿಗೆ ಅಂತ ಒಂದು ಓಕೆ ಅಣ್ಣ, ಒಳ್ಳೇದಾಗಲಿ ಅಣ್ಣ ನಿಮಗೆ. ಫಸ್ಟ್ನೇ ವರ್ಷ ಬಂದಿದ್ದೀರಾ ಅಯ್ಯನಗುಡಿಗೆ, ನಿಮ್ಮ ಅಂದ್ಕೊಂಡಾಗಲಿ. Thank you ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಅಣ್ಣ ನಮಸ್ಕಾರ, ನಮ್ಮ ಹೆಸರು ಪುಟ್ಟ ಅಂತ, ಸಂತೆಕೋಳಿ ಹತ್ರ ಹಿರೇಗೌಡನದೊಡ್ಡಿ,
ಯಾವ ಊರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಣ್ಣ?
ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್ಕು.
ಓಕೆ ಅಣ್ಣ, ನೀವು ಅಣ್ಣ ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ವರ್ಷದಿಂದ ಬರ್ತದೆ, ನಮ್ಮ ಅಪ್ಪ ನಮ್ಮ ತಾತರ ಕಾಲದಿಂದನೂ ಬರ್ತದೆ.
ಓಕೆ ಅಣ್ಣ, ಕೆಂಗಲ್ ಜಾತ್ರೆ ಈ ಸತಿ ಹೆಂಗೆ ಸೇರೋದಣ್ಣ ನೀವು ನೋಡ್ದಂಗೆ?
ಈ ಸರಿ ಈಗ ಜಸ್ಟ್ ಬಂದಿದ್ದೇವೆ ಜಾತ್ರೆ, ಇನ್ನೂ ಒಳಗೆ ನೋಡಲಿಲ್ಲ.
ಹಾಂ, ಇನ್ನೂ ಜಾತ್ರೆ ನೋಡಿಲ್ಲ, ಒಳಗೋಗಿಲ್ಲ. ಓಕೆ ಅಣ್ಣ, ಇದು ಅಣ್ಣ ಏನು ಬೀಚ್ ದೋರಿನ ಅಣ್ಣ?
ಆ ಬೀಚ್ ಅಣ್ಣ.
ಕೊಂಬು ಅಣ್ಣ ಜಾಸ್ತಿ ಎತ್ತರ ಐತೆ ಅಣ್ಣ, ಇದೇನಣ್ಣ ಇದು?
ಅಣ್ಣ ಇದು ಆ ಕಡೆ ಆಂಧ್ರದಲ್ಲಿತ್ತು, ಆಂಧ್ರದಿಂದ ಹಾವೇರಿಗೆ ಬಂದಿತ್ತು.
ಹಾಂ ಅಣ್ಣ. ಹಾಂ ಹಾಂ
ಗಾಡಿ ರೈಸ್ ಬಿಟ್ಟಿದ್ರು, ಅಲ್ಲಿಂದ ನಾವು ಹಿಡ್ಕೊಂಡು ನತ್ತೆ ಗಿತ್ತೆ ಏನು ಮಾಡ್ತಿರ್ಲಿಲ್ಲ.
ಹಾಂ ಅಣ್ಣ, ಇದು ಕೊಂಬು ಮಾಡ್ಸೋಕ್ಕಾಗಲ್ವ ಇವಾಗ ಇದಕ್ಕೆ?
ನಾವೀಗ ಮೊನ್ನೆ ಬ್ಯಾಟ್ ಮಾಡಿಸ್ತು, ಆಗಲ್ಲ ಅಣ್ಣ, ಓರಿ ಬಂದ್ಬಿಟ್ಟೈತಲ್ಲ, ಆಗಲ್ಲ ಇದು.
ಹಾಂ, ಮಾಡಿಸಿದ್ರೆ ತುಂಬ ಹಿಂಸೆ ಅದಕ್ಕೆ.
ರ್ಯಾಸ್ ಆಯ್ತದೆ ಜಾಸ್ತಿ,
ಓಕೆ ಅಣ್ಣ, ಇದು ಬಿ ಕ್ರಾಸಿಂಗ್ ಕರಗಳು ಬೀಳ್ತಾವಣ್ಣ?
ಜನ ಬೀಳ್ತಾವಣ್ಣ. ನಾವು ಜಸ್ಟ್ ತಂದು ಮೂರು ತಿಂಗಳಾಯ್ತು.
ಮೂರು ತಿಂಗಳಾದೆ. ಹಸಿ ಮೇಲೆ ಹೆಂಗೈತಣ್ಣ?
ಹಸಿನ ಮೇಲೆ ಚೆನ್ನಾಗದಣ್ಣ
ನಿಮ್ಮ ಭಾಗದಲ್ಲಿ ಹಸಗಳು ಅವ ಅಣ್ಣ?
ನಮ್ಮ ಭಾಗದಲ್ಲಿ ಅವಣ್ಣ.
ಅದೇ ನಾಟಿ ಹಸು ಜಾಸ್ತಿ ಅವೆ ಅವೇ ಬರ್ತವೆ ಡೈಲಿ ಒಂದು ಎರಡಾರು ಬರ್ತಾವ ಅಣ್ಣ?
ನಾಟಿ ಹಸ ಎರಡು ಮೂರು ಡೈಲಿ ಎರಡಾರು ಮಿಸ್ಸಿಲ್ಲ ಬರ್ತವೆ
ಬರ್ತವೆ ಅಣ್ಣ. ಇವಾಗ ಇದಕ್ಕೆ ಏನು ತಿಂಡಿ ಮೇವೆಲ್ಲ ಕೊಡ್ತಾಯಿದ್ದೀರಣ್ಣ?
ಅಣ್ಣ. ರವೆ ಬೂಸ, ಚಕ್ಕೆ ಬೂಸ, ಫೀಡ್ಸು, ಉಳ್ಳಿ.
ಹಾಂ
ನಾವು ಡೈಲಿ ಒಂದೇ ಟೈಮ್ ಕೊಡೋದು ಐದು ಗಂಟೆಗೆ.
ಅಣ್ಣ, ಈಗ ಅಣ್ಣ ಓರಿನ ಜಾಸ್ತಿ ಲೋಡ್ ಮಾಡಿಬಿಟ್ರೆ ಹಸಿ ಮೇಲೆ ನಿಧಾನ ಆಗೋಯ್ತದೆ ಅಂತಾರೆ ಅಣ್ಣ. ಇದು ಲೋಡ್ ಆಗೈತೆ ಅಣ್ಣ, ಅದಕ್ಕೆ ಕೇಳ್ತಾ ಇರೋದಣ್ಣ.
ಎಷ್ಟೇ ನೋಡಿದ್ರು ಅಣ್ಣ ದನ ಮಾತ್ರ ಇಲ್ಲಿವರೆಗೂ ನೀವು ಹೋಗಿ ನಿಂತ್ಕೊಂಡಂತೂ ಮೂರು ಸುತ್ತು ನೋಡಲಿಲ್ಲ.
ಹಾಂ ಅಣ್ಣ,
ಮೇಲೆ ನಿಂತ್ಕೊಂಡು ಎರಡು ಮೂರಾರು ಕಟ್ಟೆ ಕಟ್ತದೆ.
ಕಟ್ತೈತಣ್ಣ.
ಹಾಂ
ಅಂದರೆ ಅಣ್ಣ ಇದು ನೀವು ಏನಕ್ಕೆ ಅಂತ ನೋಡಿ ಬೀಜಕ್ಕೆ ಅಂತ ತಂದ್ರ ಅಣ್ಣ?
ಅಣ್ಣ, ಬೀಜಕ್ಕೆ ಅಂತಾನೆ ತಂದದ್ದು, ದನ ಬುಡಕ್ಕೋಸ್ಕರನೇ ತಂದಿರೋದು
ಓಕೆ, ಈಗ ಎಷ್ಟು ಬೆಲೆ ಆಗಿತ್ತಣ್ಣ ನೀವು ತಂದಾಗ?
ಅಣ್ಣ. ಇದು ನಮಗೆ ಒಂದು ಐವತ್ತಾಗದೆ.
ಇವಾಗ ಜಾತ್ರೆಗೆ ನೀವು ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಏನೋ ನಮ್ಮ ಈ ಗಂಟಿನ ಮೇಲೆ ಬಂದರೂ ಬಿಡ್ತೀವಣ್ಣ, ಕಮಿಟಿ ಬರ್ತೀವಣ್ಣ.
ಕಮಿಟಿಗೆ ಹಾಕಿದ್ದೀರಣ್ಣ? ಬರ್ಸ್ತೀರಣ್ಣ. ಓಕೆ ಅಣ್ಣ, ಈ ಓರಿ ಅಣ್ಣ? ಹಾಂ ಅಣ್ಣ, ಇದು ಜೋರಾಗಿ ಐತೆ ಅಣ್ಣ.
ಹಾಂ ಹಾಂ ಈ ಚಪ್ರದೆಲ್ಲ ಐತಲ್ಲ, ಕಮ್ಮಿ ಕಾಣಿಸ್ತದೆ ಇದು
ಈಚೆ ಬಿಟ್ಟರೆ ಗೊತ್ತಾಗೋದು, ಚಪ್ರದಲ್ಲಿ ಕಮ್ಮಿ ಕಾಣಿಸ್ತದೆ, ಕಮ್ಮಿ ಕಾಣಿಸ್ತಾ ಇದೆ ಅಣ್ಣ. ಇದಕ್ಕೆ ಹೆಸ್ರಿಕ್ಕಿದ್ದೀರಣ್ಣ?
ಅಣ್ಣ. ನಾವು ಹೆಸ್ರು ಗಿಸ್ರು ನಾವು ಯಾವುದೂ ಇಕ್ಕಲ್ಲ, ಯಾವ ಊರಿಗೂ ನಾವು ಹೆಸ್ರು ಇಕ್ಕಲ್ಲ.
ಹೆಸ್ರಿಕ್ಕಲ್ಲ.
ಎಷ್ಟೇ ಊರಿತ್ತಂದ್ರೂ ನಾನು ಹೆಸ್ರು ಗಿಸ್ರು ಇಕ್ಕಕ್ಕೆ ಹೋಗಲ್ಲ.
ಎಷ್ಟೆಲ್ಲ ಐತಣ್ಣ ಇದು?
ಇದು ಕಡೆ ಅಣ್ಣ.
ಕಡೆ ಅಣ್ಣ.
ಹಾಂ,
ಕಡೆ ಅಂದರೆ ಎಷ್ಟು ವರ್ಷ ಆಗಿರ್ತೈತಣ್ಣ? ಏ ಅದು ಬೀಜದೋರಿ ಅದು. ಹಾಂ,
ಸುಮಾರು ಒಂದು ಹನ್ನೆರಡು ವರ್ಷದ ಮೇಲೆ ಆಗಲ್ಲ ಅಣ್ಣ.
ಹನ್ನೆರಡು ವರ್ಷ ಆಗೈತೆ ಅಣ್ಣ. ಅದೇ ನೀವು ಎಲ್ಲಿ ತಂದಿದ್ದಣ್ಣ?
ಅಣ್ಣ ಇದು ನಾವು ಇಲ್ಲಿ ರಾಮನಗರ ಹತ್ರ ಹುಳಿ ಚಿಕ್ಕಣ್ಣವ್ರು ದೊಡ್ಡೋರಿಗೆ ಬಿಟ್ಟದಂತೆ.
ಅಣ್ಣ. ಅಣ್ಣ.
ಅಲ್ಲಿಂದ ಬಂದು ಗೊಡ್ಡ ದೊಡ್ಡಿಗೆ ಬಂದಿತ್ತು.
ಹಾಂ
ಅಲ್ಲಿಂದ ಮರಳುವಾಡಿಗೆ ಹೋಗಿತ್ತು. ಮರಳುವಾಡಿಯಿಂದ ನಾವು ಹಿಡ್ಕೊಂಡೋಣ.
ಅಣ್ಣ, ಇದು ಏನು ಬಣ್ಣ ಅಣ್ಣ? ಇದು ರೂಪಾಯಿ ಬಣ್ಣ ಥರನ ಅಣ್ಣ?
ಅಣ್ಣ, ಇದು ರೂಪಾಯಿ ಬಣ್ಣ. ಬಣ್ಣ ಇದು ಚೇಂಜ್ ಆಯ್ತಾ ಆಯ್ತದೆ
ಚೇಂಜ್ ಆಯ್ತಾ ಇರ್ತದ ಅಣ್ಣ. ಅರೇ ಕಪ್ಪು ಬರ್ತದ, ಬಿಳಿ ಬತ್ತೈತಾ?
ಅಣ್ಣ. ಬಿಳಿ ಜಾಸ್ತಿ ಬರ್ತದೆ.
ಬಿಳಿ
ಏನೇ ಮೂಲೆ ಕಪ್ಪು ಅನ್ಕೊಂಡ್ರು ಮಧ್ಯೆ ಬಿಳಿ ಬಂದೇ ಬರ್ತದೆ.
ಒಂದು ಮಾರದೆ ಅಣ್ಣ. ಕೈ ತೋರ್ ಹಿಡ್ ತೋರಿಸ್ರಿ ಅಣ್ಣ ಒಂದ್ಸಲ ಹಂಗೆ. ಒಳ್ಳೆ ಮಾರ್ತಾ ಲೆಂತ್ ಅಲ್ವಣ್ಣ?
ಹಾಂ, ಓರಿ ಉದ್ದ ಬೀಸು ಕಾಲ್ ಕಂಬ ಎಲ್ಲದ್ರಲ್ಲೂ ಚೆನ್ನಾಗದೆ ಅಣ್ಣ.
ಸರಿಯಾಗಿ ಕಾಣದೆ. ಹಾಂ, ಕರ ಬಿದ್ದಾವ ಅಣ್ಣ?
ಕರ ಮಾತ್ರ ಒಳ್ಳೊಳ್ಳೆ ಟಾಪ್ ಕರನೇ ಬಿದ್ದಾವೆ ಇದಕ್ಕೆ.
ಒಳ್ಳೆ ಕರ ಬಿದ್ದಾವೆ ಅಣ್ಣ.
ಒಳ್ಳೊಳ್ಳೆ ಕರುಗಳೇ ಬಿದ್ದಾವೆ.
ಅಣ್ಣ
ಕರ ನೋಡ್ಬಿಟ್ಟೆ ನಾವು ಓರಿ ಹಿಡ್ಕೊಂಡಿರೋದು
ಅಣ್ಣ ಇದಕ್ಕೆಲ್ಲ ಏನು ಮೇವು ಕೊಡ್ತಾ ಇದ್ದೀರಣ್ಣ?
ಅಣ್ಣ. ಇದಕ್ಕೂ ಅಷ್ಟೇ ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ, ಹುಳ್ಳಿ ಜಾಸ್ತಿ ಕೊಡ್ತೀವಿ, ರಾಗಿ ಹುಲ್ಲು.
ಹಾಂ, ಹುಳ್ಳಿ. ಅಂದರೆ ಅಣ್ಣ ಒಳ್ಳೆ ಕರ ಕಟ್ತಾ ಇದೆ.
ಹಾಂ, ಇದು ಬಂದರು ವ್ಯಾಪಾರ ಬಂದರೂ ಕೊಡ್ತೀವಿ ಅಣ್ಣ.
ಇದನ್ನು ವ್ಯಾಪಾರಕ್ಕೆ ಅಣ್ಣ ಬಂದರೆ ಕೊಡ್ತೀರಣ್ಣ? ಏನು ಬೆಲೆ ಹೇಳ್ತೀರಣ್ಣ?
ಇದು ನಾವು ಎರಡು ಐವತ್ತು ಹೇಳ್ತೀವಿ.
ಎರಡು ಐವತ್ತು ಅಣ್ಣ. ನಿಮ್ಮ ನಂಬರ್ ಹೇಳಿ ಅಣ್ಣ ಹಂಗೆ.
Seven double three eight zero three double nine four seven.
Okay ಅಣ್ಣ, thank you ಅಣ್ಣ. ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಕರಿಗೌಡ ಅಂತ.
ಯಾವ ಊರಣ್ಣ?
ನಾವಿಲ್ಲಿ ಗೊಲ್ಲರದೊಡ್ಡಿ, ರಾಮನಗರ ತಾಲೂಕು, ಕೆಂಗಲ್ ಪಂಚಾಯತ್.
ಗೊಲ್ರು ದೊಡ್ಡಿ ಅಮ್ಮ. ಅಣ್ಣ, ನೀವು ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ನಾವು ಸಣ್ಣ ಹುಡುಗರಿಂದ ನಮ್ಮ ಅಪ್ಪರ ಕಾಲದಿಂದ ಮುಂದಿನ ಕಾಲದಿಂದ ಬರ್ತಾಯಿದ್ದೀವಿ.
ಅಂದರೆ ಅಣ್ಣ, ಕೆಂಗಲ್ ಜಾತ್ರೆಗೆ ಈ ಬಾರಿ ಹಸಗಳು ಜನಗಳು ಹೆಂಗೆ ಸೇರವಣ್ಣ?
ಒಳ್ಳೊಳ್ಳೆ ಪದಾರ್ಥ ಮಾಲ್ಗಳು ಬಂದವೆ ಸರಿ.
ಹಾಂ,
ವರ್ಷ ವರ್ಷಕ್ಕೆ ವ್ಯಾಪಾರನೂ ಸಾಧಾರಣ ನಡೀತಾ ಪರವಾಗಿಲ್ಲ.
ಜನ ಸೇರೋರಣ್ಣ?
ಜನ ಚೆನ್ನಾಗಿ ಸೇರೋರು, ಜನ ಸೇರೋರು.
ಚೆನ್ನಾಗಿ ಸೇರೋದೆ ವಸತಿಗಿಂತ ಈ ಜಾಸ್ತಿ ಜನ ಕರಗಳು ಜಾಸ್ತಿ ಸೇರವೆ ಅಣ್ಣ.
ವರ್ಷ ವರ್ಷಕ್ಕಿಂತ ಈ ಸಾರಿ ಜಾಸ್ತಿ. ಕರ ಎತ್ತುಗಳು ಬೀಜದೋರಿ ಸಣ್ಣ ರಾಸಿಂದ ದೊಡ್ಡ ರಾಸವರೆಗೂ ಸೇರೋದು
ಹ್ಞೂ, ಓಕೆ ಅಣ್ಣ. ಅಣ್ಣ, ಬೆಲೆ ಅಣ್ಣ, ವ್ಯಾಪಾರ ಹೆಂಗೈತದಣ್ಣ?
ಸ್ವಾಮಿ. ಇವತ್ತು ಒಂದೂವರೆ ಸಾವಿರದಿಂದ ಹದಿನೈದು ಲಕ್ಷ ಹದಿನಾರು ಲಕ್ಷ ಗಂಟೆ ಮಾಡ್ತಾರೆ.
ಮಾಡ್ತಾವ್ರಣ್ಣ.
ಹಾಂ,
ಓಕೆ ಅಣ್ಣ, ನೀವು ಜಾತ್ರೆಗೆ ಏನು ಹಾಕೊ ಬಂದಿರ್ತಣ್ಣ ಈ ಬಾರಿ?
ಇವು ನಾವು ಓರಿ ಹಾಕೊಂಬಂದಿದ್ದೀವಿ ಎರಡು.
ಅಣ್ಣ, ನೀವು ಓರಿನ ಅಣ್ಣ ಕ್ರಾ ಓರಿಗೆ ಸಾಕೋದಣ್ಣ ಬೀಜದೋರಿಗಳು?
ಹ್ಞೂ, ಬೀಚ್ ಓರಿಗೆ.
ಬೀಜದೋರಿ ನೀವು.
ಹ್ಞೂ,
ಓಕೆ ಅಣ್ಣ, ಇದು ಅಣ್ಣ ಎಷ್ಟು ತಿಂಗಳು ಕರ ಅಣ್ಣ?
ಇದು ಅಲ್ಲಿಗೆ ಹದಿನಾರು ತಿಂಗಳ ಕರ.
ಹದಿನಾರು ತಿಂಗಳ ಕರ. ಇನ್ನೂ ಅಲ್ಲಾಗಿಲ್ವಣ್ಣ?
ಇನ್ನೂ ಇಲ್ಲ ಆಗಿ
ತೋರಿಸ್ತೀರಣ್ಣ ಒಂದ್ಸಲ? ಹಾಂ, ಓಕೆ ಅಣ್ಣ. ಇದು ಅಣ್ಣ ಈಗ ಅಂದ್ರೆ ಇನ್ನೂ ಕ್ರಾಸಿಂಗ್ ಮಾಡ್ತಾ ಇದೆ ಇದರಲ್ಲಿ?
ಇನ್ನೂ ಇಲ್ಲ ಇನ್ನೂ ಇಲ್ಲ ವಯಸ್ಸು ಬರ್ಬೇಕಲ್ಲ, ಇನ್ನೂ ಎರಡಲ್ಲ ಆಗ್ಬೇಕು.
ಇನ್ನೂ ಇನ್ನೂ ಎರಡಲ್ಲಿ ಆಗಬೇಕು. ಓ, ರಾಂಗ್ ಮಾಡ್ತದಣ್ಣ?
ಇನ್ನೂ ನಾಲ್ಕು ತಿಂಗಳು ಐದು ತಿಂಗಳು ಬರುತ್ತೆ.
ಸ್ವಲ್ಪ ರ್ಯಾಶ್ ಅಣ್ಣ ಇದು ಓರಿ.
ನಾನು ಅದೇ ಹುಟ್ಟಿರೋದೇ ನೆದರ್ ಅದು.
ಹಾಂ, ಯಾವ ಓರಿ ಬ್ಲಡ್ ಲೈನ್ ಏನಣ್ಣ ಇದು?
ಹಾಂ, ಯಾವುದು ಇದು ಓರಿ ನಮ್ಮ ಇವರು ದಾಸಹಳ್ಳಿ ಎಟ್ಟಪ್ಪ.
ಹಾಂ, ಹಳೇದಾ?
ಹಾಂ, ಹಳೇದು ಅದರಲ್ಲಿ.
Dolly ಓರಿ, ಡಾಲಿ ಡಾಲಿ
ಹಾಂ ಹಾಂ ಹಾಂ,
ಡಾಲಿ ಮಗನ ಇದು?
ಡಾಲಿ.
ಕೇಳೋಣ, ಎಲ್ಲ ಚೆನ್ನಾಗದ ಅಣ್ಣ ಬೀಜಕ್ಕೆ.
ನೋಡಪ್ಪ ಚೆನ್ನಾಗದೆ.
ಅಣ್ಣ, ಬಿಳಿ ಬಣ್ಣ ಬರ್ತದ, ಕಪ್ಪು ಬಣ್ಣ ಅಣ್ಣ ಇದು?
ಇಲ್ಲ, ವೈ ರೂಪಾಯಿ ಬಣ್ಣ ಬರ್ತದೆ, ಸ್ವಲ್ಪ ಹಸ್ರು ತಿಂದ್ಬಿಟ್ಟು ಹಂಗಾಗತ್ತೆ, ಕಪ್ಪು ಅಂದ್ಬಿಡೋದು ಅದು.
ಹಾಂ, ಹಸಿರು ತಿಂದರೆ ಕಪ್ಪು ಬಂದ್ಬಿಡ್ತಾವ. ಅದಕ್ಕೆ ಅಣ್ಣ ಇದು ಕೊಡ್ತೀರಣ್ಣ ಯಾರೋ ಬಂದರೆ?
ಹಾಂ, ಕೊಡ್ತೀವಿ.
ಏನು ಬೆಲೆ ಹೇಳ್ತೀರಣ್ಣ?
ಮೂರು ಇಪ್ಪತ್ತು ಹೇಳ್ತೀವಿ, ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಮೂರು ಇಪ್ಪತ್ತು. ಏನು ಹೆಸ್ರಿಕ್ಕಿದ್ದೀರಣ್ಣ?
ಇದಕ್ಕೆ ಅಭಿಮನ್ಯು ತಿಕ್ಕ ಹುಡುಗರು.
ಅಭಿಮನ್ಯು.
ಹಾಂ, ಅದಕ್ಕೆ ಅಶ್ವತ್ಥಾಮ ಅಂತ ತಿಕ್ಕವೆ.
ಹಾಂ, ಓಕೆ ಅಣ್ಣ. ಇದು ಬನ್ನಿ, ಇದ್ರ ಬಗ್ಗೆ ಹೇಳಿ ಅಣ್ಣ.
ಹಾಂ,
ಕಾಲೆಲ್ಲ ಚೆನ್ನಾಗಿ ತಾಣದಣ್ಣ ಇದು ಕಾಲೆಲ್ಲ?
ನೋಡಪ್ಪ, ಸೂಪರ್ ಆಗಿದೆ ನೋಡಿ.
ನೀವು ಹೇಳ್ಬೇಕಣ್ಣ ದೊಡ್ಡವರು, ನಮ್ಗೇನು ಗೊತ್ತಿಲ್ಲ.
ಕಾಲು ಕೈಲಿ ಎರಡೇ ರೇಕು, ಸಣ್ಣ ಬುರುಡೆ, ಏನೋ ನಡುಗಾರಿಕೆ, ಬೀಜ ಕೇಳಿ ಮಾಡಿಸ್ದಂಗದೆ.
ಹಾಂ ಅಣ್ಣ, ಬೀದಿ ಕೇಳಿ ಮಾಡಿಸ್ದಂಗೆ ಐತೆ ಅಣ್ಣ. ಇನ್ನೂ ಲೆಂತು ಬತ್ತೈತೆ ಅಣ್ಣ. ಇನ್ನೂ ಚರ್ಮ ಅಣ್ಣ ಸಿಳುವಾಗ ತಗೊಂಡೈತೆ.
ಹಾಂ, ಇನ್ನೂ ನೆನ್ಪು ಬರ್ತದೆ. ಚರ್ಮ ಸಿಲವಾದ ಚರ್ಮ. ಹಾಂ, ಎಲ್ಲ ಆಕಾರದಲ್ಲಿ.
ಓಕೆ.
ಆಮೇಲೆ ಅದು ಆಕಾರ ಅದಲ್ಲ, ಸಾಯೋವರೆಗೂ ಕ್ರಾಸಿಂಗ್ ಬಿಟ್ಟರೆ ನಿಂತು ಕಟ್ಟಲ್ಲ ಅದು.
ಹಾಂ, ನಿಂತ್ಕೊಡ.
ಹಾಂ, ಅಂಥ ಓರಿ ಅದು
ಓಕೆ ಅಣ್ಣ, ಈ ಇದ್ರ ಬಗ್ಗೆ ಅಶ್ವತ್ಥಾಮ ಬಗ್ಗೆ ಹೇಳಿ ಅಣ್ಣ.
ಸ್ವಾಮಿ. ಇದು ತಾಲೂಕು ನಾವು ತಂದಿದ್ದು ಚನ್ನಪಟ್ಟಣ ತಾಲೂಕು, ಇಲ್ಲಿ ಬೆರಮನಹಳ್ಳಿ ಅಂತ ಅಲಗೂರು ಅಂತ.
ಹಾಂ ಅಣ್ಣ, ಎಲ್ಲಿ ತಂದಿರಣ್ಣ ನೀವು? ಹಾಂ ಹಾಂ ಅಣ್ಣ,
ಇದು ಇದು ಒಂದು ಒಂದು ವರ್ಷ ಏಳು ತಿಂಗಳು, ಹಾಂ, ಏಳು ತಿಂಗಳು.
ಒಂದು ವರ್ಷ ಏಳು ತಿಂಗಳು. ಅಲ್ಲಾಗದ ಅಣ್ಣ?
ಇನ್ನೂ ಇಲ್ಲ,
ಇನ್ನೂ ಅಲ್ಲಾಗಿಲ್ಲ ಇದಕ್ಕೂ ಅಣ್ಣ. ಕ್ರಾಸಿಂಗ್ ಮಾಡ್ತಾಯಿಲ್ಲ ಇದರಲ್ಲಿ ಇನ್ನೂ?
ಇನ್ನೂ ಇಲ್ಲ, ಇನ್ನೂ ಇಲ್ಲ. ಇನ್ನೂ ನಾಲ್ಕು ತಿಂಗಳು ಬರೋಣ ಮಾಡಲ್ಲ ನಾವು, ಮಾಡಲ್ಲ.
ಹಾಂ, ಓಕೆ ಅಣ್ಣ. ನಾಲ್ಕು ತಿಂಗಳ ಗಂಟ ಮಾಡಲ್ಲ. ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವಕ್ಕೆ?
ಇವಕ್ಕೆ ರವೆ ಬೂಸ, ಚಕ್ಕೆ ಬೂಸ.
ಮೊಟ್ಟೆ ಗಿಟ್ಟೆ ಏನು ಕೊಡ್ತಾ ಇಲ್ವಣ್ಣ? ಎಷ್ಟು ದಿವ್ಸಕ್ಕೆ ಒಂದು ಕೊಡ್ತೀರಣ್ಣ?
ನಾವು ಡೈಲಿ ಒಂದೊಂದು
ಡೈಲಿ ಒಂದು ಮೊಟ್ಟೆ ಕೊಡ್ತೀರಾ? ಸಾಕಾಯ್ತದೆ. ಹುಲ್ಲು ಒಣಹುಲ್ಲ ಹಸಿ ಹುಲ್ಲ ಜಾಸ್ತಿ?
ಒಣಹುಲ್ಲು ಹಾಕ್ತೀವಿ, ಹಸಿ ಹುಲ್ಲು ಹಾಕ್ತೀವಿ.
ಒಣಹುಲ್ಲು ಹಸಿ ಹುಲ್ಲು. ಅಣ್ಣ ಇದು ಜಾಸ್ತಿ ಲೋಡ್ ಆದಂಗೆ ಕಾಣಿಸ್ತೈತೆ ಅಣ್ಣ, ಬೀಜಕ್ಕೆ ಗೊತ್ತೈತೆ ಅಣ್ಣ?
ಎತ್ತರವಾಗಿ ಬೆಳೀತದೆ.
ಇನ್ನೂ ಹೈಟ್ ಬೆಳೀತದೆ. ಇದಕ್ಕೇನು ಬೆಲೆ ಹೇಳ್ತೀರಣ್ಣ?
ಇದಕ್ಕೆ ಎರಡು ಲಕ್ಷದ ಹತ್ತು ಸಾವಿರ.
ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತೀರಣ್ಣ. ಇದು ಬೀಜಕ್ಕಾಗುತ್ತೆ. ಓಕೆ ಅಣ್ಣ, ಇದು ರೂಪಾಯಿ ಬಾ ಪ್ಯೂರು. ಓಕೆ ಅಣ್ಣ. ಅಣ್ಣ ಓರಿಗೆ ಬೀಜದೋರಿಗಳು ರೂಪಾಯಿ ಬಂಡಲ್ಲಿ ಸರಿನಾ ಕಪ್ಪು ಸರಿನಾ?
ಸ್ವಾಮಿ, ಹಿಂದೆ ಕಾಲದಲ್ಲಿ ಏನು ಬಿಳಿ ಬಣ್ಣ ಕೇಳ್ತಿರಲ್ಲ, ಕಪ್ಪು ಬಣ್ಣನೇ ಕೇಳಿದೆ.
ಹಾಂ,
ಯಾವುದೋ ಜಾತ್ರೆಲ್ಲ ಅಲ್ಲೊಂದು ಕಪ್ಪು ಓರಿ ನಿಂತ, ಅಲ್ಲಿ ಓರಿ ನಿಂತದೆ ಅಂತ ಕೇಳ್ತಿರು. ಇವಾಗೆಲ್ಲ ಜನ ನಡವಳಿಕೆ ಸ್ವಲ್ಪ ಬಣ್ಣ ಚೇಂಜ್ ಕೇಳ್ತಾರೆ.
ಬಣ್ಣ ಚೇಂಜ್ಗೆ
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮೊದಲವಾದ ಮೊದಲು ನಿಜವಾದ ಓರಿ ಬಣ್ಣನೇ ಕಪ್ಪಣ್ಣ, ಕಪ್ಪಣ್ಣ.
ಕಪ್ಪು ಬಣ್ಣ ಬೀಜದೋರಿಗಳು.
ಇತ್ತೀಚೆಗೆ ವೈಟ್ ಬಣ್ಣ ಅಂತ ಕೇಳಿದ್ರು, ರೂಪಾಯಿ ಬಣ್ಣ ಅಂತ ಕೇಳ್ತಾರೆ.
ನಿಮ್ಮ ನಂಬರ್ ಹೇಳಿ ಅಣ್ಣ.
Nine six double one zero five double two seven four.
ಜಾತ್ರೆ ಇನ್ನೂ ಎಷ್ಟು ದಿವಸ ಇರ್ತೀರಣ್ಣ?
ಇನ್ನು ಶನಿವಾರ ಕಳ್ಕೊಂಡು ಕಮಿಟಿಗೆ ಹೋಗ್ಬೇಕಲ್ಲ, ಕಮಿಟಿಗೆ ಹಾಕಿದ್ವಿ.
ಕಮಿಟಿಗೆ ಹಾಕಿದ್ದೀರಣ್ಣ? ಅಂದರೆ ಇನ್ನೂ ಅಲ್ಲಾಗಿಲ್ದಿರೋದ್ರಲ್ಲಿ ನೀವು
ಹಾಂ, ಹಾಲಲ್ಲಿ ಪಾರ್ಟಿಗೆ. ಹಾಂ, ಇದು ಅಲ್ಗೋರು ಮಳವಳ್ಳಿ ಊರಿಗೆ.
ಮಳವಳ್ಳಿ ಅವರಿಗೆ.
ಹಾಂ, ಮಳವಳ್ಳಿ ಊರಿಗೆ. ಏಯ್
ಓ ಓಕೆ ಅಣ್ಣ, thank you
ಹೋಗೋಣ.
ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಮಂಡಳಿ ಗಂಗಣ್ಣವ್ರ ಬಗ್ಗೆ ಪರಿಚಯ ಮಾಡ್ಕೊಡೋಂಥದ್ದೇನಿಲ್ಲ, ಓರಿ ಕಟ್ಟಿರೋರಿಗೆಲ್ಲ ಗೊತ್ತು. ಆದರೂ ಅಣ್ಣ ಹೊಸ್ದಾಗಿ ಯಾರು ನೋಡ್ತಾ ಇರ್ತಾರಣ್ಣ, ನಿಮ್ಮ ಹೆಸರು ನಿಮ್ಮೂರು ಪರಿಚಯ ಮಾಡ್ಕೊಡಿ ಅಣ್ಣ.
ಅದೇ ಮಂಡಳಿ ದೊಡ್ಡಿ, ಬಿಡದಿ ಹೋಬ್ಳಿ, ರಾಮನಗರ ತಾಲೂಕು, ಜಿಲ್ಲೆ.
ಹಾಂ,
Mobile number nine seven three nine seven four two three zero four.
ಓರಿ ಗಂಗಣ್ಣ.
ಓರಿಗಣ್ಣ.
ಅಣ್ಣ ಈ ಸತಿ ಕೆಂಗಲ್ ಜಾತ್ರೆಗೆ ಅಣ್ಣ ಎಷ್ಟು ಸತಿ ಓರಿಗಳು ಕಟ್ಟಿದ್ದೀರಣ್ಣ?
ಈ ಸತಿ ಅಲ್ಲಿಗೆ ಮೂರು ಹಾಕೊಂಬಂದಿದ್ದೀನಿ, ಮೂರು ಓರಿ ಬಿಟ್ಟಿದ್ದೀನಿ ಅಷ್ಟೇ.
ಮೂರು ಓರಿಗಳು. ಯಾವ್ಯಾವಲ್ಲವಣ್ಣ?
ಒಂದು ಇಲ್ಲದೆ ಇದು ನಾಲ್ಕಲ್ಲು, ಇದು ಆರಲ್ಲಿಗೆ ಒಂದಲ್ಲಿ ಕೆಡಗದೆ, ಅದಿನ್ನೂ ಅಲ್ಲಾಗಿಲ್ಲ.
ಎಷ್ಟಲ್ಲ ಅಣ್ಣ ಇದು? ಹಾಂ, ಅಂದರೆ ಅಣ್ಣ ನಾವು ವೀಡಿಯೋ ಮಾಡಿದಾಗ ಎರಡಲ್ಲಿ ಇತ್ತಿದ್ದು ಹೋದ ವರ್ಷ.
ಇತ್ತು ಹೋದ ವರ್ಷ, ಈ ಸತಿ ಅದು ಇನ್ನೂ ಅಲ್ಲಾಗಿಲ್ಲ, ಇಲ್ಲ ಆಗಿಲ್ಲ.
ಅದು ಅಣ್ಣ ಇನ್ನೂ ಅಲ್ಲಾಗಿಲ್ಲ. ಕಮಿಟಿಗೆ ಹಾಕಿದ್ದೀರಣ್ಣ?
ಕಮ್ಟಿಗೆ ಹೋಗ್ಬೇಕು, ಕಮ್ಟಿ ದೇಶದಿಂದನೇ ಬಂದಿರೋದು ನಾನು ಜಾತ್ರೆಗೆ, ಇಲ್ಲೇ ಬರೋಕ್ಕಿಲ್ಲ.
ಹಾಕ್ತೀರಾ? ಬರೋಕ್ಕಿಲ್ಲ ಅಣ್ಣ. ಅಣ್ಣ ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಕ್ಯಾಂಗಲ್ ನಮ್ಮ ಅಪ್ಪನ ಕಾಲದಿಂದ ಬರ್ತಾ ಇದೆ ಬಿಡಿ ಈ ಜಾತ್ರೆಗೆ ನಾವು.
ಅಂದರೆ ಅಣ್ಣ ಅವಾಗ ದನಗಳು ಸೇರೋದಕ್ಕೂ ಇವಾಗ
ಅವತ್ತಿನ ಬಸಪ್ಪ ಇವತ್ತಿಲ್ಲ, ಜನ ಹೇಳ್ಕೊಬೋದು. ಅವತ್ತು ಮೂರು ಸಾವಿರ ರೂಪಾಯಿ, ಅವತ್ತು ಮೂರು ಲಕ್ಷ, ಹದಿಮೂರು ಲಕ್ಷ ರೂಪಾಯಿ
ಅಂದರೆ ಅಣ್ಣ ಕರ ದನಗಳು ಸೇರವ ಅಣ್ಣ ಹೋಗ್ಲಿ?
ಸೇರ ಈ ಸತಿ ಸೇರೋದು ಜಾತ್ರೆ ಕಳೆಯ.
ಹೋದ ಸತಿಗಿಂತ ದನ ಸೇರ
ಈ ಜಾತ್ರೆಗೆ ಚಿನ್ನ ಮಡಗಿರೋದಕ್ಕೆ ಪ್ರೈಸ್ಗೋಸ್ಕರ ಜನ ಈ ಜಾತ್ರೆಗೊಂದು ಕಳೆಯ ಬತ್ತು, ಕಳೆಯ ಬತ್ತು.
ಕಳೆ ಬಂತು ಅಣ್ಣ.
ಇಲ್ಲ ಅಂದರೆ ಇರೋಕ್ಕೂ ಇಲ್ಲ, ಜಾತ್ರೆ ಕಟ್ಟೋಕ್ಕೂ ಇಲ್ಲ, ಇಷ್ಟು ತನ ಬರೋಕ್ಕೂ ಇಲ್ಲ.
ಇಷ್ಟು ಜನ ಹೌದು ಅಣ್ಣ, ಹೋದ ಸತಿ ಇಷ್ಟು ಜನ ಇರಲಿಲ್ಲ,
ಏನೋ ಚಿನ್ನಕ್ಕೋಸ್ಕರ ಆ ಬೈರೇಗೌಡರು, ಆ ರವಿ ಅಣ್ಣರು, ಪಾರ್ಸಾತಣ್ಣರು, ಇಟ್ಕೊಂಡು ರಮೇಶ್ ಅಣ್ಣವ್ರು ಮನ್ಸು ಮಾಡೋದಕ್ಕೆ ಅದು ಈ ಜಾತ್ರೆ ಕಳೆಯ ಬತ್ತು, ಉಳ್ಕೋತು ಉಳ್ಕೋತು.
ಉಳ್ಕಾತು ಅಣ್ಣ.
ರೀ ಅಣ್ಣ, ಇದು ಮಾಮೂಲಿ ಬೀಜದೋರಿ ಅಣ್ಣ.
ಇದ್ದವ್ರು ಇವೆಲ್ಲ.
ಅವೇ ಅದೆಲ್ಲಿ ತಂದಿದ್ದಣ್ಣ?
ಅದು ಅವೇರಳ್ಳಿ ಅಲ್ವಾ, ಪ್ರಕಾಶ್ ಅಣ್ಣ ಅಂತ ಅವಳದು.
ಅವೇರಳ್ಳಿದು ಪ್ರಕ
ಬೇರೆ ತಗೊಂಡೋಗಿ ರುದ್ರಣ್ಣ ಅಂತ ನಾನು ಅಲ್ಲಿ ಇಟ್ಕೊಂಡು.
ಅದು ಯಾವ ಊರಿಗೆ ಪ್ಲೇನ್ ಗೊತ್ತಣ್ಣ?
ಅದು ದಾಸರಳ್ಳಿ ಅಂತೆ, ನಾನು ವೆಂಕಟಪ್ಪನವರಿಗೆ
ದಾಸರಳ್ಳಿ ಡಾನ್ ಗಾಣ ವೆಂಕಟಪ್ಪರವರಿಗೆ. ಓಕೆ ಅಣ್ಣ, ಬಂದರೆ ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಣ್ಣ?
ಕೊಡ್ತೀನಿ. ಇದನ್ನು ಕೊಡಲ್ಲ, ಕೊಡಲ್ಲ.
ಇದು ಕೊಡಲ್ಲ.
ಇದೊಂದುವರೆ ಬಂದು ಕೊಡ್ತೀನಿ.
ಇದೇನು ಬೆಲೆ ಹೇಳ್ತೀರಣ್ಣ?
ಇದು ಎರಡೂವರೆಗೆ.
ಎರಡೂವರೆ. ಅದು ಅಣ್ಣ ಅಲ್ಲಾಗಿಲ್ತಿರೋದು ಮೂರು ಲಕ್ಷ ಅಂದರೆ ಎಷ್ಟು ಹೇಳ್ತೀರಾ ಬಂದರೆ ವ್ಯಾಪಾರ ಮಾಡಿ ಬಂದರೆ ಕೊಡೋದು ಅಣ್ಣ.
ಅದು ಮೂರು ಲಕ್ಷಕ್ಕೆ ನಾನೇ ತೆಗ್ದೀನಲ್ಲ. ಒಂದು ನೋಡೋಣ, ಮ್ಯಾಲೆ ಬಂದ್ರೆ ಕೊಡೋದು, ಇಲ್ಲ ಅಂದ್ರೆ ಸಾಕಡೆ ಹೋಯ್ದು ಜೊತೆಲಿ ಇರಲಿ. ಈ ಒಂದು ವರ್ಷ ಹತ್ತೀಗ
ಓಕೆ ಓಕೆ ಅಣ್ಣ, ಒಳ್ಳೆ ನಿಮಗೆ ಅಂದ್ಕೊಂಡಂಗೆ ಪ್ರೈಸ್ ಆಗಲಿ. ಓಕೆ ಅಣ್ಣ, ಹಾಗೆ ಆಯ್ತದೆ ಅಂತೀರಣ್ಣ.
ಆಗಲಿ, ಅದೇ ಆಯ್ತದೆ,
ಅಣ್ಣ thank you ಅಣ್ಣ.
ಬಂದೇ ಬರ್ತದೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸೋಮಶೇಖರೆ, ಓರಿ ಸೋಮಣ್ಣನ ಮಗ ಸೋಮಶೇಖರೆ.
ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ ನೀವು?
ನಮ್ಮ ತಾತನ ಕಾಲದಿಂದ ಕಟ್ತಾಯಿದ್ದೀವಿ.
ಕೆಂಗಲ್ ಜಾತ್ರೆಗೆ ನೀವು ಯಾವಾಗ ಅಂದರೆ ಅವಾಗಿಂದ ಬರ್ತಾ ಇದ್ದೀರಾ? ನೀವು ಏನೇ ಕಟ್ಟೋದು ಜಾತ್ರೆಗೆ ಜಾಸ್ತಿ?
ಯಾರು ನಾವೇ ಬೀಜ ಹಚ್ಚಿದ್ರಲ್ಲಿ.
ನೀವೇ ಬೀಜದೋರಿ ಯಾವಾಗಲೂ? ಯಾವ ಊರು? ಅರ್ಚಕ್ರಹಳ್ಳಿ. ಇದು ಎಷ್ಟೆಲ್ಲ ಐತೆ?
ಈಗ ಅಲ್ಲಿ ಕೆಡಗದೆ ಎರಡೇ
ಈಗ ಎರಡಲ್ಲಿ ಕಡ್ಗದೆ. ಎಷ್ಟು ವರ್ಷ ಹಂಗಾರೆ?
ಎರಡೂವರೆ ವರ್ಷ ಈಗ.
ಎರಡೂವರೆ ವರ್ಷ. ಏನು ಬೆಲೆ ಹೇಳ್ತಾ ಇದ್ದೀರಾ?
ನಾವು ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಅಂದರೆ ನಿಮ್ಮ ಮನೇಲಿ ಹುಟ್ಟಿರೋದಾ ಇಲ್ಲ ತಂದಿರೋದಾ ನೀವು?
ತಂದಿರೋದು ಇಲ್ಲೇ ಎಲ್ಲ ಹಳ್ಳಿ ಮೇಲೆ ತಂದು.
ಎಲ್ಲಿ ತಂದಿದ್ದು? ಹಳ್ಳಿ ಮೇಲೆ ತಂದಿದ್ದು. ಏನು ಬೆಲೆ ಹೇಳ್ತೀರಣ್ಣ?
ಈಗ ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತೀರಾ. ಅಲ್ಲಿ ತಂದೆ ಕಟ್ಟಿರೋದು ಕರನಾ?
ಇದೊಂದು ಕರ ಅದೇ ಸರ್.
ಕರ ಹೇಳ್ಬರ್ರಿ, ತೋರಿಸ್ಬರ್ರಿ. ಇದು ಎಷ್ಟು ತಿಂಗಳು ಕರ?
ಇದು ತಿಂಗಳ ಕರ.
ಓಯ್, ಇದು ನಿಮ್ಮವರೇ ಹುಟ್ಟಿರೋದೇನಾ?
ಇಲ್ಲ, ನಾವು ತಗೊಂಬಂದದ್ದೇ ಈಗ.
ಇದು ಎಷ್ಟೆಲ್ಲ ಅದೇ?
ಇಲ್ಲ, ಈ ಹತ್ತು ತಿಂಗಳು ಇನ್ನೂ ಕುಡಿತಾ ಇತ್ತು.
ಇನ್ನೂ ಕುಡಿತಾ ಐತೆ.
ಹಾಂ,
ಅಂದರೆ ನೀವು ಎಲ್ಲಿ ತಂದಿದ್ದು?
ಚುಂಚನಕಟ್ಟೆ ಜಾತ್ರೆಗೆ.
ಈ ವರ್ಷ ಜಾತ್ರೆಯಲ್ಲಿ.
ಹ್ಞೂ,
ನಿಮ್ಗೇನು ಬೆಲೆ ಆಗಿತ್ತಣ್ಣ?
ಅರವತ್ತೈದು ಸಾವಿರ ಆಯಿತು.
ಹಾಂ, ಇವಾಗ ಇಲ್ಲಿ ಎಷ್ಟು ಹೇಳ್ತೀರಾ ನೀವು?
ನಾವು ಎಂಬತ್ತೆರಡು ಹೇಳ್ತಾ ಇದ್ದೀವಿ.
ಒಂಬತ್ತೆರಡು. ಇದು ಅಂದರೆ ಬೀಜಕ್ಕೆ ಬತ್ತೈತೆ ಎತ್ತಕ ಏನು ಕಣ ಇದು?
ಏನು ಸಾಕಕ್ಕೆ ಅಂತ ತಂದಿದ್ದೀವಿ.
ಹಾಂ,
ಬೀಜಕ್ಕೆ ಬಂದರೆ ಬೀಜ, ಎತ್ತಕ್ಕೆ ಬಂದರೆ ಎತ್ತು,
ನಿಮ್ಮ ಅನುಭವದಲ್ಲಿ ಹೇಳಿ, ಯಾವ್ದು ಬರ್ತದೆ ಅಂತ.
ಏನಕ್ಕೆ ಬತ್ತೈತೆ ಅಂತ ನಡ್ಕೊ ಬರ್ತದಾ?
ಎರಡಕ್ಕೂ ಬರ್ತದೆ.
ಏನು ಬೆಲೆ ಹೇಳ್ತೀರಣ್ಣ?
ಎಂಬತ್ತೆರಡು.
ಒಂಬತ್ತೆರಡು. ಸರಿ ಕರಣ.
ನಮಸ್ಕಾರಪ್ಪ.
ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ವರಿ ತಮ್ಮಣ್ಣ ಅಂತ.
ಯಾವ ಊರಣ್ಣ?
ಹುಣಸೂರು, ಮೈಸೂರು ಜಿಲ್ಲೆ ಹುಣಸೂರು, ಮೈಸೂರಿನ ಆಚೆ ಹುಣಸೂರು.
ಮೈಸೂರಿಂದ ಬಂದಿದ್ದೀರಣ್ಣ? ಹುಣಸೂರಿಂದ. ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ, ಕೆಂಗಲ್ ತಂದೆ ಕಾಲದಿಂದ ಬರ್ತಾ ಇರ್ತೀವಿ ನಾವು. ಒಂದೇ ವರ್ಷದಿಂದ ಒಂದು ಪರಿಚಯ ಹೊಡ್ಕೊಂಡು ತಗೊಂಡು ಬಂದಿದ್ವಿ.
ಓಕೆ,
ಕೆಂಗಲ್ ನಾವು ಊರಿಗೆ ತೊಗೊಂಡಿದ್ದು ಮಾಡ್ತಿದ್ದೋ. ನಮ್ಮ ಅರಳ್ಳಿ ಭೈರಪ್ಪನವರು, ನಮ್ಮ ತಂದೆಯವರೆಲ್ಲ ಭಾಳ ಸ್ನೇಹ. ಆದ್ದರಿಂದ ಊರಿಗೆ ಜೊತೆ ಕಟ್ತಾ ಇದ್ವಿ ನಾವು.
ಜೊತೆ ಕಟ್ತೀರಣ್ಣ? ಇವಾಗೂ ಜೊತೆ ಕಟ್ಟಿದ್ದೀರ?
ಈಗಲೂ ಜೊತೆ ಕಟ್ತಾ ಇದೀವಿ ಈಗ, ಅದಕ್ಕೆ ಬಂದಿದ್ದೀವಿ
ಏನು ಹಾಕ ಬಂದಿರ ಜಾತ್ರೆಗೆ ಈ ಸತಿ?
ನಾವು. ಮಾರಿದ್ರೆ ಕೊಡ್ತೀವಿ.
ಏನೇನು ಹಾಕ ಬಂದಿರಣ್ಣ? ಓರಿಗಳ ಎಷ್ಟು ಹಾಕ ಬಂದಿದ್ದೀರಣ್ಣ?
ಹೋರಿಗಳು, ಬಿದ್ದೋರಿಗಳು ಎರಡು ಎರಡು ಹಾಕಿ ಅಣ್ಣ, ಎರಡು ಇದು ಇದೆ ನಮ್ಮದು.
ಇದು ಇದೆ ಅಣ್ಣ. ಇದು ಅಣ್ಣ ಎಷ್ಟೆಲ್ಲ ಐತಣ್ಣ?
ಇದು ನಾಲ್ಕಲ್ಲ ಅಣ್ಣ, ನಾಲ್ಕಲ್ಲ ಅಣ್ಣ.
ಇನ್ನೂ ನಾಲ್ಕಲ್ಲ ಅಣ್ಣ. ತೋರಿಸ್ಬೋದಾ ಅಣ್ಣ?
ಹೋದಾ ಅಲ್ಲೇ ತೋರಿಸಿ ತೋರಿಸಿ ತೋರಿಸಿ, ನಾವು ತೋರಿಸಿ.
ಅಲ್ಲಿ ತೋರಿಸ್ಬೋದಾ? ಕೇಳ್ತಾರೆ,
ಇಲ್ಲ ಇಲ್ಲ, ನಾವು ಹಂಗೆ ಸುಳ್ಳು ಬರೋಕ್ಕಾಯ್ತದ ಅಲ್ಲ.
ನೋಡ್ತಾರಣ್ಣ ಜನಗಳು, ಕೇಳ್
ಇರಲಿ, ಸುಳ್ಳು ಹೇಳ್ಬಿಟ್ಟು ಬರೆದ್ಬಿಟ್ಟು ಏನು ಪ್ರಯೋಜನ ಐತೆ?
ಕಮಿಟಿಗೆ ಹಾಕ್ತೀರಣ್ಣ?
ಕಮಿಟಿ ಹಾಕ್ತೀವಣ್ಣ. ಹೋದ್ ಸರಿ ಅಲ್ಲಾಗಿದ್ದಿಲ್ಲ ಈ ಕಮಿಟಿ ಒಳಗೆ.
ಕಮಿಟಿ ಹಾಕ್ತೀರ? ಹಾಂ, ಎಲ್ಲಿ ತಂದಿದ್ದಣ್ಣ ನೀವು ಇದನ್ನ?
ನಾವು ಚುಂಚುಗಡೆ ತಗೊಂಡು ಹೋಗೋಣ.
ಚೂರು ಜಾತ್ರೆಯಲ್ಲಿ ತಂದಿದ್ದಾ? ಏನು ಬೆಲೆ ಆಗಿತ್ತಣ್ಣ ನಿಮಗೆ?
ಅಣ್ಣ ಹುಡುಗರು ಗೊತ್ತು ಬೆಳಗಿದ್ದು.
ಹಾಂ ಅಣ್ಣ,
ಎರಡೂವರೆ ಲಕ್ಷ ಆಗಿತ್ತು ಸೊಮ್ಮೆ.
ಹಾಂ,
ಎರಡೂವರೆ.
ಹಾಂ, ಈಗ ಮೂರು ಲಕ್ಷ ಬಂದರೂ ಕೊಡ್ತೀವಿ.
ಇವಾಗ ಎಷ್ಟು ಬಂದರೆ ಬಿಡ್ತೀರಣ್ಣ? ಮೂರು. ಕಮಿಟಿ ಆದ್ಮೇಲೆ ಕೊಡ್ತೀರಾ, ಇವಾಗೆ ಕೊಡ್ತೀರಾ?
ಇಲ್ಲ ಕಮಿಟಿ ಆದ್ಮೇಲೆ ಕೊಡ್ತೀವಿ.
ಇವಾಗಾದ್ರೂ ಕೊಡ್ತೀವಿ, ವಿಡಿಯೋ ಆದ್ಮೇಲಾದ್ರೂ ಕೊಡ್ತೀವಿ.
ಮಾಡ್ಬಿಟ್ಟು ಅಡ್ರೆಸ್ ಕೊಟ್ಟರೆ ಇವೆಲ್ಲ ನಾವು ಕಮಿಟಿ ಆದ್ಮೇಲೆ ಕೊಡ್ತೀವಿ ಅಷ್ಟೇ.
ಬಂದ್ರೆ ಪ್ರೈಸ್ ನೋಡಿ ಏನಂತ ಕೊಡಲ್ಲ ಸಾ. ಹಂಗೆ ಹೇಳ ಯಾವ
ಹಾಂ
ಹಾಂ ಹಾಂ,
ಯಾವತ್ತಿಂದ ಕಲ್ತಿದ್ದೆ.
ಓಕೆ ಸರಿ ಅಣ್ಣ. ಅಣ್ಣ ಇದು ಎಷ್ಟು ಯಾವ ಊರಿಗೆ ಬ್ಲಡ್ ಲೈನ್ ಗೊತ್ತಾ ಅಣ್ಣ ಇದು?
ನಮ್ಗೆ ಗೊತ್ತಿಲ್ಲ ಅಣ್ಣ ಅದು, ಅವೆಲ್ಲ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ ಅಣ್ಣ. ಓಕೆ thank you ಅಣ್ಣ.
ಹಾಂ, ಅದೆಲ್ಲ ತಗೊಂಬಂದು ಹುಣಸೂರು ಓರಿ ತಮ್ಮಯ್ಯಣ್ಣ ಅಂತ ನಮ್ಮ ತಂದೆ ಹೆಸರು ಓರಿ ನರಸಿಂಹಯ್ಯ ಅಂತ ಹೆಸರು ಹೊಸ್ಗೆ.
ಸರಿ ಓಕೆ ಹೇಳಿರ ಅವ್ರು ಓರಿ ಕಟ್ಟೋದ್ರಲ್ಲ ಅಣ್ಣ?
ನಮ್ಮ ತಂದೆ ಓರಿ ಕಟ್ತೀವಿ ನರಸಿಂಹಯ್ಯ ಅಂತ.
ಹಾಂ ಅಣ್ಣ,
ಇವ್ರ ತಂದೆ ನಮ್ಮ ತಂದೆ ಭಾಳ ಸ್ನೇಹಿತರ ಅಭಿನ ಮೊದಲಿಂದಾನೆ ಇವಾಗ ಓರಿ ನರಸಿಂಹಯ್ಯ ಅಂತ ಹೆಸರು ವಾಸಿಗೆ.
ಓಕೆ ಅಣ್ಣ.
ಅವ್ರ ಮಕ್ಕಳು ನಾವು ಮೇಂಟೈನ್ ಮಾಡ್ತೀವಿ ಅಲ್ಲಿ ನಮ್ಮ ತಂದೆ ಕಾಯಿ ಓರಿ ತಮ್ಮಣ್ಣ ಹುಣಸೂರು, ನಾವು ಹುಣಸೂರು ಬನ್ನಿ ಬೀದಿ.
ನೀವು ಓರಿ ಕಟ್ಟಿ ಮೇಂಟೈನ್ ಮಾಡ್ತೀವಿ. ಓಕೆ ಅಣ್ಣ, thank you ಅಣ್ಣ. ಸರಿ thank you. ಅಣ್ಣ ಯಾವ ಅಣ್ಣ ನಿಮ್ಮವು?
ಈ ಮೂರು ಹಣ ಇದು ಇದು ಇದು
ಇದಾ? ಅದೆಷ್ಟೆಲ್ಲ ಐತಣ್ಣ?
ಆ ಅದು ನಾಲ್ಕಲ್ಲು, ಅದು ಎರಡು ಲಕ್ಷ ಹೇಳ್ತೀನಿ.
ಎಷ್ಟು ಏನು ಬೆಲೆ ಹೇಳ್ತೀರಾ ಇದು ಅಣ್ಣ?
ಇದು ಮೂರು ಲಕ್ಷ ಹೇಳ್ತಾ ಇದ್ದೆ ಕರಿನೆಲಿನೇ, ಐದು ತಿಂಗಳ ಕರಿನೆಲಿ ಹೊಸ ಕರ ತಗೊಂಡಿದ್ದು ಬೀಜಕ್ಕೆ ಬೀಜಕ್ಕೆ.
ಏನಕ್ಕಿದು ಅಣ್ಣ? ಬೀಜಕ್ಕ ಇಲ್ಲ ಕೂಟಕ್ಕ? ಯಾವ ಊರಿಗೆ ಯಾವ ಊರಿಗೆ ಹುಟ್ಟಿರೋದು ಇದು?
ಇದು ನಮ್ಮೂರಿಗೆ ಹುಟ್ಟಿದ್ದು. ನಾವು ಅರಳಿ ರಾಮನಗರ ತಾಲ್ಲೂಕು ಓರಿ ಬೈರೇಗೌಡರು ಅಂತ ಅವ್ರ ಮಗಾರ್ ನಾವು.
ಹಾಂ ಅಣ್ಣ,
ನಮ್ಮ ತಾತನ ಕಾಲದಿಂದ ನಾವು ಇದೇ ಕಸುಬು ಮಾಡ್ತಾ ಇರೋದು.
ಹಸಗಳು ಹಳ್ಳಿಕಾರ್ ಹೋರಿ ಕಟ್ಟ ಹೋರಿಗಳು ಅಣ್ಣ, ಎತ್ತುಗಳು ಎತ್ತು ಕಟ್ಟಲ್ಲ.
ಹಳ್ಳಿ ಕಾರೆ ಓರಿಗಳು ಎತ್ತು ಕಟ್ತೀವಿ, ಓರಿನೂ ಕಟ್ತಿದ್ದು, ಎಲ್ಲಾನು ಕಟ್ಟಿದ್ದೀವಿ.
ಹಸಗಳು ಅವ ಅಣ್ಣ ಮನೇಲಿ?
ಹಸ್ಗಳಿಲ್ಲ ಇವಾಗ, ಇವಾಗಿಲ್ಲ,
ಈಗ ಹಸಗಳಿಲ್ಲ. ನಿಮ್ಮ ಭಾಗದಲ್ಲಿ ಹಸುಗಳು ಅವ ಅಣ್ಣ ಈಗ ಮನೆಗಳು?
ಈಗ ನಮ್ಮ ಭಾಗದಲ್ಲಿ ಇಲ್ಲ. ನಾವು ಓರಿ ಜಾಸ್ತಿ ಕರ್ಗ,
ಹೋರಿ ಅರೆ ಅಣ್ಣ, ದೊಡ್ಡ ಹೋರಿ ಸಾಕ್ತೀರಾ ಇಲ್ಲ ಬರೇ ಕ್ರಾಸಿಂಗ್ ಬರೋ ಟೈಮ್ ಕೊಟ್ಬಿಡ್ತೀರಾ?
ದೊಡ್ಡೋರಿನೂ ಸಾಕ್ತೀವಿ.
ಕ್ರಾಸಿಂಗ್ ಮಾಡ್ತೀರಾ ಮನೆ ತಾವು?
ಹ್ಞೂ, ಕ್ರಾಸಿಂಗ್ ಮಾಡ್ತೀವಿ.
ಅಣ್ಣ ಕರುಗಳು ವ್ಯಾಪಾರ.
ವ್ಯಾಪಾರ ಮಾಡ್ತಾರೆ. ಕರ್ಗಳು ಅವೆ. ಈಗ ಮೊನ್ನೆ ಒಂದು ಲಕ್ಷ ರೂಪಾಯಿ ತಮಿಳ್ನಾಡು ಕೊಟ್ಟೆ ಒಂದುವರೆ ಇಪ್ಪತ್ತು ದಿವಸದಲ್ಲಿ ನೋಡೋದು ಹಾಕೋ ಬಂದೆ.
ಹಾಂ,
ನಾವು ಹೋಯ್ತಾ ನಾವು ವ್ಯಾಪಾರಕ್ಕೆ ಹೋಯ್ತಾ ಇರ್ತೀವಿ.
ವ್ಯಾಪಾರಕ್ಕೆ ಹೋಯ್ತೀರಾ ಬರ್ತೀರಾ ಅಣ್ಣ?
ಹಾಂ ನೋಡಿ, ಇದು ಮೂರು ಲಕ್ಷ ಈ ಥರ.
ಹಾಂ ಅಣ್ಣ, ಅದು ಅದು ಅಣ್ಣ ಎಷ್ಟಣ್ಣ ಇದು?
ಅದು ಎರಡು ಲಕ್ಷ ಕೊಟ್ಟು ತಗೊಬಂದೆ ರಾಮನಗರ, ಎರಡು ಲಕ್ಷ ಆಯ್ತದು.
ಏನು ಬೀಜಕ್ಕೆ ಬರ್ತದೆ ಅಣ್ಣ?
ಹಾಂ, ಇದು ಬೀಜಕ್ಕೆನೇ.
ಎಷ್ಟು ಹೇಳ್ತೀರಣ್ಣ ಬೆಲೆ ಇದಕ್ಕೆ?
ಇವಾಗ ಇವಾಗ ಎರಡೂವರೆ ಲಕ್ಷ ಬೋ ಹೇಳ್ತಾ ಇದ್ದೀನಿ.
ಇದು ಕಮಿ ಏನು ಏನಲ್ಲ ಇದು ಕಮಿಟಿಗೆ ಹಾಕ್ತೀರಣ್ಣ?
ಇದು ಅಲ್ಲಾಗಿಲ್ಲ, ಇನ್ನ ಹಾಕ್ತೀನಿ. ಇದು ಹಾಂ, ಇದು ಅಲ್ಲಾಗಿಲ್ಲ,
ಅಲ್ಲಾಗಿಲ್ದಿರೋದ್ರಲ್ಲಿ ಇದು ಅವೆಲ್ಲ ಇವೆರಡು ಹಾಲಲ್ಲು ಅಣ್ಣ.
ಹಾಲಲ್ಲು
ಇವಕ್ಕೆಲ್ಲ ಹಾಲು ಬಿಟ್ಟು ಮೇವು ಏನು ಕೊಡ್ತಾ ಇದ್ದೀರಣ್ಣ?
ಯಾವುದು ಇದು? ಇವಕ್ಕ ಏನು ಬೇಕಾದ್ರೂ ತಿನ್ನಿಸ್ಬೋದು ಬಸವಣ್ಣನಿಗೆ. ಜೋಬೆಲ್ ದುಡ್ಡಿದ್ರೆ, ಜೋ ಜೋಬೆಲ್ ದುಡ್ಡಿಲ್ಲದ್ರೆ ಹುಲ್ಲೇ ಇರಲ್ಲ ಟೈಮಲ್ಲಿ ಸರಿಯಾಗಿ.
ಹಾಂ ಹಾಂ,
ಇದು ಅಲ್ಲಿ ಬೈತಾರಲ್ಲ ಇದ್ರೊಳಗೆ ನೋಡಿದಾಗ ನನ್ನ ನಾನು ಅರಳಿ ಓರಿ ಭೈರಪ್ಪನ ಮಗ.
ಏನಿಲ್ಲ ಅಣ್ಣ, ಅವ್ರವ್ರ ಇದು.
ಏನು ಬೇಕಾದ್ರೂ ತಿನ್ನಿಸಿ ಬಸವಣ್ಣನ ಸಾಕಿ ಬೆಳೆಸ್ಬೋದು.
ಹಾಂ
ಆದರೆ ನಾವು ಇವಾಗ ಡಿಲಕ್ಸ್ ಬೂಸ, ಹುಳ್ಳಿ ನುಚ್ಚು, ರವೆ ಇಷ್ಟು ಮಾತ್ರ ಕೊಡ್ತೀವಿ ಸ್ವಾಮಿ.
ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ತೀರಣ್ಣ?
ಹಾಂ ಹೇಳ್ತೀನಿ,
ನಾನು ಹೇಳ್ತೀನಿ ಕೊಟ್ಟು. ಯಾವ್ದಣ್ಣ?
ತಾಳಿ ತಾಳಿ ಇಲ್ಲೆಲ್ಲೋ ಬರ್ದಿದ್ದೀನಿ. ಒಂಬತ್ತು ಆರು ಆರು ಮೇಲೆ.
ನೋಡ್ಬೋದು, ಓರಿ ಬೇಕಾಗಿರೋರು ಇವ್ರ ನಂಬರು ಒಂಬತ್ತು ಆರು ಆರು ಮೂರು ಎರಡು ಐದು ಏಳು ಏಳು ಎರಡು ಐದು.
ಹ್ಞೂ ಹ್ಞೂ ಹ್ಞೂ
ಅರಳಿ ಭೈರಪ್ಪ ಅವ್ರ ಮಗ ಇವರು.
ಓರಿ ಭೈರಪ್ಪರ ಮಗ ಅಂದರೆ
ಓಕೆ ಅಣ್ಣ, thank you ಅಣ್ಣ.
ಇಡೀ ತಮಿಳ್ನಾಡು ತಾವಿಂದ ಹಾಸನ, ಸಕಲೇಶ್ಪುರ ಎಲ್ಲ ಕೇಳಿ ಬೇಕಾದ್ರೆ ನಮ್ಮ ಹೆಸರು ಅಚ್ಚಳಿದೆ ಉಳಿದದೆ. ಹಾವೇರಿ, ಹುಬ್ಳಿ, ಧಾರವಾಡ, ಕಲ್ಕಟ್ಟಿ, ಬೀಜೂರಲ್ಲಿ ಕಟ್ಟೋದ್ರಲ್ಲಿ.
ಅಂದರೆ ಅಣ್ಣ ಬೀಚ್ ದೋರಿ ಕಟ್ಟೋದ್ರಲ್ಲ? ಓಕೆ ಅಣ್ಣ, thank you ಅಣ್ಣ. ಖುಷಿ ಆಯಿತು ಅಣ್ಣ ನಿಮ್ಮನ್ನ ಮೀಟಾಗಿ. ಓಕೆ ಅಣ್ಣ, ಬರ್ತೀವಿ ಮನೆ ಹೋಗ್ತಾ ಬಂದು ಯಾವಾಗ ವೀಡಿಯೋ ಮಾಡ್ತೀವಣ್ಣ ನಿಮ್ಮ ಓರಿದು.
ಹಾಂ, ಮನೆ ತಾವು ಯಾವತ್ತಾರು ಬಾ, ನಮ್ಮ ಮನೆ ತಾವು ಇಲ್ಲ ಅನ್ನುವಂಗಿಲ್ಲ ಓರಿ.
ಹಾಂ ಅಣ್ಣ, ಸರಿ ಅಣ್ಣ.